ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಕಲ್ಪತರು ಕನ್ನಡತಿ Bhoomika Doddaiah. ಶರನ್ನವರಾತ್ರಿಯ 11ನೇ ದಿನ ಇವತ್ತು ವಿಜಯದಶಮಿ ಅಥವಾ ದಸರಾ ಅಂತ ಕೂಡ ಕರೆಯಲಾಗುತ್ತೆ. ಈ ದಿನ ಕೆಟ್ಟದರ ಮೇಲಿನ ಒಳ್ಳೆಯದರ ವಿಜಯವನ್ನು ಸಂಕೇತಿಸುವ ಹಬ್ಬವಾಗಿದೆ. ಈ ಹಬ್ಬದ ಇತಿಹಾಸ ಏನಪ್ಪ ಅಂತ ನೋಡೋದಾದರೆ ಪುರಾಣದ ಕಥೆಗಳಿವೆ. ಅದೇನಪ್ಪ ಅಂದರೆ, ರಾಮಾಯಣದಲ್ಲಿ ರಾಮನು ರಾವಣನನ್ನು ಸಂಹರಿಸಿ ಸೀತೆಯನ್ನು ರಕ್ಷಿಸಿದ ದಿನ, ದುರ್ಗೆಯು ಮಹಿಷಾಸುರನನ್ನ ಕೊಂದ ದಿನ. ಈ ದಿನ ವಿಜಯದ ಸಂಕೇತವಾಗಿ ಹಿಂದೂಗಳು ಧರ್ಮ ಮತ್ತು ಸತ್ಯದ ವಿಜಯವನ್ನು ಸ್ಮರಿಸುವ ಹಬ್ಬವಾಗಿದೆ. ನವರಾತ್ರಿ ಅಂದರೆ 9 ದಿನಗಳ ಕಾಲ ದೇವಿಯು ಮಹಿಷಾಸುರನ ವಿರುದ್ಧ ಹೋರಾಡಿ ನಂತರ ಆಯುಧ ಪೂಜೆಯೆಂದು ದೇವತೆಗಳಿಂದ ಆಯುಧಗಳನ್ನು ಪಡೆದು ಇಂದು ಆತನನ್ನು ಸಂಹರಿಸಿ ವಿಜಯದಶಮಿಯನ್ನು ಆಚರಿಸಲಾಗುತ್ತದೆ. ಇಂದು ದುರ್ಗಾದೇವಿಯ ವಿಗ್ರಹವನ್ನು ಪೂಜಿಸಲಾಗುತ್ತದೆ ಮತ್ತು ಚಂಡಿಪಠ ಅಥವಾ ದುರ್ಗಾ ಸಪ್ತಶತಿ ಪಠಣ ಮತ್ತು ಹವನ ಮಾಡಲಾಗುತ್ತದೆ. ಇನ್ನು ಉತ್ತರ ಭಾರತದಲ್ಲಿ ರಾಮಲೀಲಾ ನಾಟಕಗಳನ್ನು ಪ್ರದರ್ಶನ ಮಾಡಲಾಗುತ್ತದೆ ಮತ್ತು ರಾವಣ, ಕುಂಭಕರ್ಣ ಮತ್ತು ಮೇಘನಾದರ ದೊಡ್ಡ ಪ್ರತಿಕೃತಿಯನ್ನು ಸುಡಲಾಗುತ್ತದೆ. ಇನ್ನು ವಿಜಯದಶಮಿ ಅಂದರೆ ಏನು ಅಂತ ತಿಳ್ಕೊಂಡಾಯ್ತು. ಇದನ್ನ ಶಮಿ ಪೂಜೆಯನ್ನು ಯಾಕೆ ಮಾಡ್ತಾರೆ, ಶಮಿ ಪೂಜೆಗೆ ಅಂತ ಕಥೆ ಏನು, ಶಮಿ ಪೂಜೆಯ ಮಹತ್ವ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಸಾಧಾರಣವಾಗಿ ಹಿಂದೂಗಳು ಅರಳಿ ಮರಕ್ಕೆ ವಿಶೇಷವಾದ ಗೌರವ ಸಿಗುತ್ತೆ. ಬಹುತೇಕ ಎಲ್ಲ ದೇವಾಲಯಗಳಲ್ಲಿ ಅರಳಿ ಮರ ಇರುತ್ತೆ. ನವಮಿಯಂದು ಶಮಿ ವೃಕ್ಷಕ್ಕೆ ಯಾಕೆ ಪೂಜೆ ಮಾಡ್ತಾರೆ ಅಂತ ಪುರಾಣದ ಕಥೆಯನ್ನು ನೋಡೋದಾದರೆ, ಮಹಾ ತಪಸ್ವಿಯಾದ ಜಾರ್ವ ಹಾಗೂ ಆತನ ಪತ್ನಿ ಸಮೇದಾರಿಗೆ ಶಮಿಕ ಅನ್ನೋ ಪುತ್ರಿ ಇರ್ತಾರೆ. ಆಕೆಯನ್ನು ಧೌಮ್ಯ ಋಷಿಯ ಪುತ್ರ ಮತ್ತು ಕೌಶಿಕ ಮಹರ್ಷಿಯ ಶಿಷ್ಯನಾಗಿದ್ದ ಮಂದಾರನ್ಗೆ ಕೊಟ್ಟು ವಿವಾಹ ಮಾಡ್ತಾರೆ. ಕೆಲ ದಿನಗಳ ನಂತರ ನವ ದಂಪತಿಗಳು ವಾಯುವಿಹಾರಕ್ಕೆ ಹೋದಾಗ ವನದಲ್ಲಿ ಮೃಷುಂಡಿ ಮುನಿಯನ್ನ ನೋಡ್ತಾರೆ. ಮುನಿಯು ವಿಚಿತ್ರ ರೂಪವನ್ನ ಕಂಡು ಅವರಿಗೆ ಎಲ್ಲಿಲ್ಲದ ನಗು ಬರುತ್ತೆ. ಮೃಷುಂಡಿ ಮುನಿ ನನ್ನನ್ನು ನೋಡಿ ಯಾಕೆ ನಗ್ತಿದ್ದೀರಿ ಅಂತ ಕೇಳಿದ್ರು. ಮುನಿ ಪ್ರಶ್ನೆಗೆ ದಂಪತಿಗಳು ಮಾತ್ರ ನಗ್ತಾನೆ ಇರ್ತಾರೆ. ತನ್ನನ್ನು ಅಪಹಾಸ್ಯ ಮಾಡಿದ್ದಕ್ಕೆ ಕೋಪಗೊಂಡ ಮೃಷುಂಡಿ ಮುನಿ, ನೀವು ಯಾವುದೇ ಪ್ರಾಣಿಗಳಿಗೂ ಉಪಯೋಗಕ್ಕೆ ಬಾರದ ಮರಗಳಾಗಿ ಎಂದು ಶಾಪವನ್ನು ಕೊಟ್ಬಿಡ್ತಾನೆ. ಕೂಡಲೇ ದಂಪತಿಗೆ ತಮ್ಮ ತಪ್ಪಿನ ಅರಿವಾಗಿ ಮುನಿಯ ಪಾದಕ್ಕೆ ಬಿದ್ದು ಕ್ಷಮೆ ಕೇಳಿ ಶಾಪವನ್ನು ವಿಮೋಚನೆ ಮಾಡೋ ಹಾಗೆ ಅಂಗಲಾಚಿ ಕೇಳಿಕೊಳ್ತಾರೆ. ಅದಕ್ಕೆ ಮೃಷುಂಡಿ ಮುನಿ, ನಿಮಗೆ ಗಣಪತಿ ಅನುಗ್ರಹವಾದ ಮೇಲೆ ಶಾಪ ವಿಮೋಚನೆಯಾಗತ್ತೆ ಅಂತ ಹೇಳ್ತಾರೆ. ಮುನಿಯ ಶಾಪದಿಂದ ಶಮಿಕಾಳು ಶಮಿ ವೃಕ್ಷವಾಗಿ, ಮಂದಾರನು ಮಂದಾರ ವೃಕ್ಷವಾಗಿ ಪರಿವರ್ತನೆ ಆಗ್ತಾರೆ. ಬಹಳ ಸಮಯದ ನಂತರ ದಂಪತಿಗಳು ಮನೆಗೆ ಬಾರದಿದ್ದಾಗ ಶಮಿಕಾಳ ತಂದೆ ತಾಯಿ ಕಾಡಿನೊಳಗೆ ಬರುತ್ತಾರೆ. ಅಲ್ಲಿ ಅವರಿಗೆ ಎರಡು ವಿಚಿತ್ರವಾದ ಮರಗಳು ಕಾಣುತ್ತೆ. ಈ ಬಗ್ಗೆ ಮೃಶುಂಠಿ ಮುನಿಯನ್ನ ವಿಚಾರಿಸಿದಾಗ ನಡೆದ ಸಂಗತಿ ಮುನಿ ಅವರಿಗೆ ತಿಳಿಸ್ತಾರೆ. ಮಗಳು ಹಾಗೂ ಅಳಿಯನ ಶಾಪ ವಿಮೋಚನೆಗೆ ದೂರ್ವಾಸ ಮುನಿ ಹೇಳಿಕೊಟ್ಟಿದ್ದ ಗಣೇಶ ಮಂತ್ರವನ್ನ ಜಾರ್ವ ಸಮೇತ ದಂಪತಿ ಪಠಿಸಲು ಆರಂಭಿಸುತ್ತಾರೆ. ಸ್ವಲ್ಪ ಸಮಯದ ನಂತರ ಗಣಪತಿ ಪ್ರತ್ಯಕ್ಷನಾಗಿ ಶಾಪ ವಿಮೋಚನೆ ಮಾಡ್ತಾನೆ. ಮರವಾಗಿದ್ದ ಶಮಿಕಾ ಹಾಗೂ ಮಂದಾರ ಮೊದಲಿನಂತೆ ಹಾಕ್ತಾರೆ. ವಿಜಯದಶಮಿ ದಿನದಂದು ಸಾಧಾರಣವಾಗಿ ಒಂದು ಶ್ಲೋಕ ಪ್ರಚಲಿತದಲ್ಲಿದೆ. ಈ ಶ್ಲೋಕವನ್ನ ಹೇಳಿಕೊಂಡು ಪರಸ್ಪರ ಶಮಿ ಪತ್ರೆಯನ್ನ ವಿನಿಮಯ ಮಾಡಿಕೊಳ್ತಾರೆ. ಅದು ಯಾವುದಪ್ಪ ಶ್ಲೋಕ ಅಂದರೆ, ಶಮಿ ಶಮೀಯತೆ ಪಾಪಂ ಶಮಿ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ ಕರಿಷ್ಯ ಮಾಣಿಯಾತ್ರೆಯ ಯಥಾಕಾಲಂ ಸುಖಂ ಮಾಯಾ ತತ್ರ ನಿರ್ವಿಘ್ನ ಕರ್ತೃತ್ವಂ ಭವ ಶ್ರೀರಾಮ ಪೂಜಿತ. ಶಮಿ ವೃಕ್ಷವು ಪಾಪವನ್ನು ಹಾಗೂ ಶತ್ರುಗಳನ್ನು ಶಮನ ಮಾಡುತ್ತದೆ. ಅದು ಅರ್ಜುನನ ಬಾಣವನ್ನು ಕಾಪಾಡಿದ್ದು ರಾಮನಿಗೆ ಅತಿ ಪ್ರಿಯವಾಗಿರುವುದು ಆಗಿದೆ. ಸದಾಕಾಲವೂ ಸುಖವನ್ನು ನೀಡುತ್ತದೆ. ರಾಮನು ಕೂಡ ಬನ್ನಿ ಮರವನ್ನು ಪೂಜಿಸಿದ್ದ. ನಾನು ಎಂದಿನಂತೆ ವಿಜಯ ಯಾತ್ರೆಗೆ ಹೊರಡುವವನಿದ್ದೇನೆ, ನನ್ನ ಈ ಯಾತ್ರೆ ನಿರ್ವಿಘ್ನ ಸುಖಕರವಾಗುವಂತೆ ಮಾಡು ಎಂದು ಶ್ಲೋಕದ ಮೂಲಕ ಕೇಳಿಕೊಳ್ಳುತ್ತಾನೆ. ಇನ್ನು ಮಹಾಭಾರತದಲ್ಲೂ ಕೂಡ ಬನ್ನಿ ಮರದ ಪೂಜೆ ಮಾಡಲಾಗುತ್ತೆ. ಮಹಾಭಾರತದಲ್ಲಿ ಪಾಂಡವರು ಒಂದು ವರ್ಷ ಅಜ್ಞಾತವಾಸಕ್ಕೆ ತೆರಳುವಾಗ ಬನ್ನಿ ಮರದಲ್ಲಿ ತಮ್ಮ ಆಯುಧಗಳನ್ನು ಬಚ್ಚಿಟ್ಟು ಹೋಗ್ತಾರೆ. ಅಜ್ಞಾತವಾಸದಿಂದ ಮರಳಿದ ಅವರು ಬನ್ನಿ ಮರದಲ್ಲಿ ಬಚ್ಚಿಟ್ಟಿದ್ದ ಆಯುಧಗಳನ್ನು ನೋಡ್ತಾರೆ. ಯಾರೊಬ್ಬರು ಅವುಗಳನ್ನು ತೆಗೆದುಕೊಂಡು ಹೋಗಿರಲಿಲ್ಲ. ಹೀಗಾಗಿ ತಮ್ಮ ಆಯುಧವನ್ನು ಕಾಪಾಡಿಕೊಂಡು ಬಂದ ಬನ್ನಿ ಮರಕ್ಕೆ ನಮಸ್ಕಾರ ಮಾಡ್ತಾರೆ. ಬಳಿಕ ನಡೆದ ಕೌರವರ ಜೊತೆಗಿನ ಯುದ್ಧದಲ್ಲಿ ವಿಜಯ ಸಾಧಿಸ್ತಾರೆ. ಹೀಗಾಗಿ ವಿಜಯದಶಮಿ ದಿನ ಬನ್ನಿ ಪೂಜೆ ಮಾಡ್ತಾರೆ. ಅಂದಿನಿಂದ ಬನ್ನಿ ಮರಕ್ಕೆ ಪೂಜೆ ಸಲ್ಲಿಸಲಾಗುತ್ತದೆ ಎಂದು ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ಬನ್ನಿಯನ್ನ ಬಂಗಾರ ಅನ್ನೋದ್ಯಾಕೆ ಅಂತ ಕೇಳೋದಾದ್ರೆ, ಬನ್ನಿಯನ್ನ ಬಂಗಾರ ಅಂತ ಕರೆಯಲು ತ್ರೇತಾಯುಗದಲ್ಲಿ ಕಥೆಯೊಂದಿದೆ. ಕೌಸ್ತ ಎಂಬ ಹೆಸರಿನ ವಿದ್ಯಾರ್ಥಿ ವಿದ್ಯಾಭ್ಯಾಸದ ನಂತರ ಗುರುವಿಗೆ ಗುರುದಕ್ಷಿಣೆ ಕೊಡಲು ಇಚ್ಛಿಸ್ತಾನೆ. ಅದನ್ನ ಗುರುಗಳ ಜೊತೆಗೆ ಹಂಚಿಕೊಳ್ತಾನೆ. ಆಗ ಗುರು ಸಹಸ್ರ ಕೋಟಿ ಚಿನ್ನದ ನಾಣ್ಯಗಳನ್ನ ಕೇಳ್ತಾರೆ. ಗುರುಗಳು ಕೇಳಿದಷ್ಟು ಚಿನ್ನದ ನಾಣ್ಯಗಳನ್ನ ಎಲ್ಲಿಂದ ತರುವುದು ಅಂತ ಯೋಚಿಸ್ತಾ ಇರಬೇಕಾದ್ರೆ
ರಘು ಎಂಬ ರಾಜನ ಬಳಿಗೆ ಹೋಗಿ ಗುರುಗಳಿಗೆ ನೀಡಲು ಸಹಸ್ರ ಕೋಟಿ ಚಿನ್ನದ ನಾಣ್ಯಗಳು ಬೇಕು ಅಂತ ದಯವಿಟ್ಟು ಕೊಡಿ ಅಂತ ಕೌಸ್ತ ಮನವಿ ಮಾಡ್ಕೊಳ್ತಾನೆ. ರಾಜನು ಕುಬೇರರನ್ನ ಪ್ರಾರ್ಥಿಸಿದಾಗ ಅಲ್ಲಿಯೇ ಇದ್ದ ಶಮಿ ಮರದ ಒಂದೊಂದು ಎಲೆಯು ಚಿನ್ನದ ನಾಣ್ಯವಾಗುತ್ತದೆ. ಇದರಿಂದ ಸಂತಸಗೊಂಡ ಕೌಸ್ತನು ನಾಣ್ಯಗಳನ್ನ ಗುರುಗಳಿಗೆ ಅರ್ಪಿಸ್ತಾನೆ. ಗುರುದಕ್ಷಿಣೆ ನೀಡಿ ಉಳಿದ ನಾಣ್ಯಗಳನ್ನ ದಾನ ಮಾಡ್ತಾನೆ. ಶಮಿ ಅಂದ್ರೆ ಬನ್ನಿ ಮರವೆಂದರೆ ಚಿನ್ನ ಬಂಗಾರ ಎನ್ನುವ ನಂಬಿಕೆ ಕೂಡ ಇದೆ. ಆದ್ದರಿಂದ ವಿಜಯದಶಮಿಯಾದ ಇಂದು ಶಮಿ ವೃಕ್ಷಕ್ಕೆ ಪೂಜಿಸಲಾಗುತ್ತೆ. ನಂತರ ಶಮಿ ವೃಕ್ಷದ ಎಲೆಗಳನ್ನು ಬಂಧು ಬಾಂಧವರಿಗೆ, ಸ್ನೇಹಿತರಿಗೆ, ಕುಟುಂಬಸ್ಥರಿಗೆ ಕೊಟ್ಟು ಬದುಕು ಬಂಗಾರವಾಗಲಿ ಅಂತ ಶುಭ ಹಾರೈಸಲಾಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇನ್ನಷ್ಟು ಇದೇ ರೀತಿಯ ಮಾಹಿತಿಗಾಗಿ Bhoomika ದೊಡ್ಡಯ್ಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ದಿನ ಶುಭವಾಗಿರಲಿ. ನಾನು Bhoomika ದೊಡ್ಡಯ್ಯ.